ಗುರುಮಿಟ್ಕಲ್ ಯಾನಗುಂದಿ ರಸ್ತೆ ಮಧ್ಯದಲ್ಲಿ ಇಂದು ಬೆಳಗ್ಗೆ ಐದು ಮೂವತ್ತು ಆರು ಗಂಟೆ ಸುಮಾರಿಗೆ D C M ಒಂದು ಬೆಂಕಿಗೆ ಆಹುತಿ. ಈ D C ಎಂನಲ್ಲಿ ಮೆಡಿಸಿನ್ ಹೈದರಾಬಾದ್ ಕಡೆ ಸಾಗಿಸುತ್ತಿರುತ್ತದೆ. ಆಕಸ್ಮಿಕ ಬೆಂಕಿ ಹತ್ತಿದೆ. ಸಮಯಕ್ಕೆ ಸರಿಯಾಗಿ ಬರದ ಅಗ್ನಿಶಾಮಕ ದಳ. ಯಾಕೆಂದರೆ ಅವರು ಸೇಡಂ ಅಥವಾ ಯಾದಗಿರಿಯಿಂದ ಬರಬೇಕು, ಆದ ಕಾರಣ ಲೇಟಾಗಿರಬಹುದು. ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ.
ಏ ತಮ್ಮ ಬಾಲ್ಟಿ ಇರ್ತಾನ ಮಾಣಿಕ್ ರೆಡಿ.
ಗುರುಮಿಟ್ಕಲ್ನಲ್ಲಿ ಅಗ್ನಿಶಾಮಕ ಸಿಬ್ಬಂದಿ ಇದ್ದರೆ ಅನುಕೂಲವಾಗುತ್ತಿತ್ತು. ಎಲ್ಲ ಹಳ್ಳಿಗಳಿಗೂ ಸಮಯಕ್ಕೆ ಸರಿಯಾಗಿ ಅಗ್ನಿಶಾಮಕ ಸಿಬ್ಬಂದಿ ಹಾಜರಾಗುತ್ತಿದ್ದರು.
ಫೋನಿಗೆ.